Okay okay. ಈ ದಿನದ ಪಾಸಿಟಿವ್ ಪರ್ಸನಾಲಿಟಿ ನಂಬರ್ 1 v ravichandran. ನೋಡಿ, 85ನಲ್ಲಿ ಆಡಿಯನ್ಸು ಟೋಟಲ್ ಆಗಿ ರಾಜ್ಕುಮಾರ್ ಸರ್ ಅವರ ಅಭಿನಯಕ್ಕೆ ಗಂಟು ಬಿದ್ದಿದ್ರು. ನಮ್ಮ ರವಿಚಂದ್ರನ್ ಹೇಳ್ತಿದ್ರು, ಏನ್ ರಾಜು, ಟ್ರಾಲಿ ಶಾಟ್ ಇಲ್ಲ, ಕ್ರೇನ್ ಶಾಟ್ ಇಲ್ಲ, ಝೂಮ್ ಇಲ್ಲ, ಸೆಟ್ ಇಲ್ಲ, ಪ್ರಾಪರ್ಟಿ ಇಲ್ಲ, ಒಂದು ಕ್ಲಾಸ್ ರೂಮ್ನಲ್ಲಿ ಒಂದು ಬೋರ್ಡ್ ಎದುರಿಗೆ ರಾಜ್ಕುಮಾರ್ ಸಾರು ಸೂಟ್ ಹಾಕ್ಕೊಂಡು ಹಾಡ್ತಾರೆ. ಉದ್ದ ಬ್ಯಾಕ್ಗ್ರೌಂಡು, 3 ಚರಣ ಮಧ್ಯ ಬ್ಯಾಕ್ಗ್ರೌಂಡ್ಸು, ಆಡಿಯನ್ಸು, ಸ್ಟೂಡೆಂಟ್ಸು, ಇವರು ಹಾಡ್ತಾರೆ. ಅದು ಸ್ಲೋಯೆಸ್ಟ್ ಸಾಂಗ್, ಬಾಡಿ ಹೋದ ಬಳ್ಳಿಯಿಂದ ಅಂತ ಈಗ ಹಾಡ್ತಾರೆ. ಇಡೀ ಜನ ಅಲ್ಲೇ ಕೂತಿದ್ದಾರೆ. ನಾವು ಆ ಜನನ ಈ ಕಡೆ ಕರ್ಕೊಂಬರೋದು ಹೇಗೆ, ಹೆದರಿಕೆ ಆಗ್ತಾ ಇದೆ. ನಾವೇನು ಒಳ್ಳೆ ಆ್ಯಕ್ಟರ್ಗಳಲ್ಲ, ನಮಗೆ ಟೆಕ್ನಾಲಜಿ ಇಲ್ಲ ಅಂದ್ರೆ ಬದುಕಕ್ಕಾಗಲ್ಲ ಹೀಗಂತ ಹೇಳ್ತಿದ್ರು ರವಿಚಂದ್ರನ್ ಅವರು. ಒಂದು ಗ್ಲಾಮರ್ ಕ್ರಿಯೇಟ್ ಮಾಡಿದ್ರು ಆವತ್ತಿಗೆ. ಏನು ಸಿನಿಮಾದಲ್ಲಿ ಗ್ಲಾಮರ್ ಕಾಂಟ್ರಾಸ್ಟ್ ಆಗಿ ರಾಜ್ಕುಮಾರ್ ಸರ್ ಅಭಿನಯಕ್ಕೆ ಅದು ಕಾಂಟ್ರಾಸ್ಟು. ಗ್ಲಾಮರ್ ತಂದರು, ಸಾಲಿಡ್ ಮ್ಯೂಸಿಕ್ಕು, ಸ್ವಲ್ಪ ಸೆಟ್ಸು ಮತ್ತೆ ಸ್ವಲ್ಪ ಕಾಂಟ್ರವರ್ಸಿ, ಇವೆಲ್ಲ ಕ್ರಿಯೇಟ್ ಮಾಡಿಕೊಂಡು ಈ ಸೆಟ್ ಒಂದು ದೊಡ್ಡ ಸೆಟಪ್ ಮಾಡಿದ್ರು ಅವರು. ಮೊದಲನೆಯ ಹಾಡನ್ನ ಎಲ್ಲಿಂದ ತೆಗೆದ್ರು ಗೊತ್ತೇ? ಅವರು ಶಂಕರ್ ಗಣೇಶ್ ಎದುರುಗಡೆ ಕೂತಿದ್ರು, ಅವರೇನು ಕಂಪೋಸ್ ಮಾಡಕ್ ಹೊರಟ್ರು. ಅದೆಲ್ಲ ಮಾಡಬೇಡಿ, ನಾನೊಂದು ಗಿಟಾರ್ ಬಿಟ್ಕೊಡ್ತೀನಿ ಕೇಳಿ ಅಂದ್ಬಿಟ್ಟು ಕರ್ಸಲ್ಲಿ ಒಂದು ಗಿಟಾರ್ ಬಿಟ್ಟಿತ್ತು, ಅಂತ ಆ ಬಿಟ್ಟು ಕೇಳಿಸಿದ್ರು. ಇದನ್ನೇ ಟ್ಯೂನ್ ಮಾಡಿ ಅಂತ ಅವರು ಟ್ಯೂನ್ ಮಾಡಿಕೊಟ್ರು. ನನಗೆ ಹೇಳಿದ್ರು ಏನಾದ್ರು ಬರ್ಕೊಡಿ ಅಂತ. ನಾನು ಯಾರೇ ನೀನು ರೋಜಾ ಹೂವೆ ಯಾ ಯಾ ಇಂದ ಶುರು ಮಾಡಿದೆ.
ಯಾರೆ ನೀನು ರೋಜಾ ಹೂವೆ, ಯಾರೆ ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚೆಲುವೆ, ಚೆಲುವಿನ ಹೂವೆ.
ರವಿಚಂದ್ರನ್ ಅಂದ್ರೇನೆ ಒಂದು ಬೆರಗು. ನಾವು ಡ್ರಾಮಾ ಕಂಪ್ನಿಯಿಂದ ಬಂದವರು. Slow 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 slow, Ravi sir fast fast fast, ನಾವು ಸ್ಲೋ ಸ್ಲೋ, ಅವ್ರು ಸ್ಪೀಡ್ ಸ್ಪೀಡು. ಒಂದು ಕಂಪೋಸಿಂಗ್ ಇನ್ನೊಂದ್ಸರಿ ನಾನು ನನ್ನ ಹೆಂಡತಿನೋ ಕಂಪೋಸಿಂಗು, ಅದರಲ್ಲಿ ಶಂಕರ್ ಗಣೇಶ್ ಎದುರು ಕೂತಿದ್ವಿ, ಸಾಂಗ್ ರೆಕಾರ್ಡ್ ಮಾಡ್ತಾ ಇದ್ವಿ. ಸಾಂಗು ಫಸ್ಟ್ BGM ಆಗಿ ಪಲ್ಲವಿ ಆಯಿತು, ಪಲ್ಲವಿ ಆಗಿ ಸೆಕೆಂಡ್ BGM start ಆಯಿತು. Ravi sir cut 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 ಅಂದರು, ನಿಲ್ಲಿಸಿದ್ರು, ಒಳಗಡೆ ಹೋದರು. ಶಂಕರ್ಗೆ ಹೇಳಿದ್ರು, ನೋಡಿ ಸರ್, ಈ ಬ್ಯಾಕ್ಗ್ರೌಂಡು ತುಂಬ ಲ್ಯಾಗಿ ಆಗಿದೆ, ನನಗೆ ಬ್ಯಾಕ್ಗ್ರೌಂಡ್ ಗಿಟಾರ್ ಬಿಟ್ಟು ಹಾಡೋ ಥರ ಇರಬೇಕು ಸರ್, ಅದು ಮಾಡೋದು ಚೆನ್ನಾಗಿದೆ ಅಂತ ಆ ಗಿಟಾರ್ ಸ್ಟಾಪು ಅಂತ ಹೇಳಿದ್ರು. ಅದೆಲ್ಲ ಕಥೆ ಹೇಳ್ಬೇಡಿ, ನನಗೆ ಅಲ್ಲಿ ಬ್ಯಾಕ್ಗ್ರೌಂಡು ಹಾಡೋ ಥರ ಇರಲಿ. ಸೊ ಪಾಪ ಶಂಕರು ಇಮ್ಮಿಡಿಯೇಟ್ ಆಗಿ ಸ್ವಲ್ಪ ಚೇಂಜ್ ಮಾಡಿದ್ರು. ಸೊ ಒಂದು ಹಾಡಲ್ಲಿ ಸ ಸ ಸ ನಿ ನಿ ಸ ಸ ಪ ಟ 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 ಅಂತ ಅವರು ನುಡ್ಸ್ಕೊಟ್ರು. ಆ ಗಿಟಾರ್ ಪ್ಲೇಯರ್ ನುಡ್ಸಿದ್ರು. ಆಮೇಲೆ ಅದು ರೆಕಾರ್ಡ್ ಆಯ್ತು. ಸೊ ತನಗೇನು ಬೇಕು ಅದನ್ನ ಹೇಳಿ ಮಾಡಿಸ್ತಾ ಇದ್ದಂಥ ಟ್ಯಾಲೆಂಟು ಅವ್ರಿಗೆ 24ನೇ ವಯಸ್ಸಿನಲ್ಲೇ ಇತ್ತು. ಯಾರೇ ನೀನು ಚೆಲುವೆ, ನಿನ್ನಷ್ಟಕ್ಕೆ ನೀನೇ ಏಕೆ ನಗುವೆ.
ಯಾರೇ ನೀನು ಚೆಲುವೆ, ಯಾರೇ ನೀನು ಚೆಲುವೆ.
ರವಿಚಂದ್ರನ್ ಅಂದ್ರೆ ನೀವು ಸಾಮಾನ್ಯ ಅನ್ಕೋಬೇಡಿ, ಪಾಸಿಟಿವ್ ಪರ್ಸನಾಲಿಟಿಗೆ ಮೋಸ್ಟ್ ಸೂಟಬಲ್ ಕ್ಯಾರೆಕ್ಟರ್. ಆಗಿನ ಕಾಲದಲ್ಲಿ ಅವರು ಕಾರ್ನಲ್ಲಿ ದೊಡ್ಡ ದೊಡ್ಡ ಸ್ಪೀಕರ್ಗಳು ಹಾಕ್ಕೊಂಡು ಹಾಡುಗಳನ್ನ ಕೇಳಿಸಿ ಇಡೀ ಗಾಂಧಿನಗರಕ್ಕೆ ಪ್ರಮೋಟ್ ಮಾಡೋರು. ಇನ್ನೊಂದು ಹಾಡು ನಾವು ರಣಧೀರ ಸಿನಿಮಾಕ್ಕೆ ಸಾಂಗ್ ಕಂಪೋಸ್ ಮಾಡಿದ್ವಿ. ಅವರೇ ಒಂದು ಸಾಂಗ್ ಸೆಲೆಕ್ಟ್ ಮಾಡಿದ್ರು. ಅದು ರೆಕಾರ್ಡ್ ಆಗಿತ್ತು. ಆ ರೆಕಾರ್ಡ್ ಆದ್ಮೇಲೆ ಅದು ಸರಿಯಾಗಿ ಬಂದಿರಲಿಲ್ಲ. ಅವ್ರ ತಂದೆಯವ್ರಿಗೆ ಅದು ಇಷ್ಟ ಆಗಿಲ್ಲ. ಅವರು ಹೇಳಿದ್ರು, ಏನ್ ಮಾಡಿದ್ರು ಮರ್ತು ಬಿಡ್ರಿ, ಬೇರೆ ಮಾಡೋದನ್ನ ಯೋಚನೆ ಮಾಡಿ ಅಂತ ಹೇಳಿ ಕಳಿಸಿದ್ರು. ಆಗ ಟ್ರೈನಲ್ಲಿ ನಾನು ರವಿ ಸಾರು ಟ್ರಾವೆಲ್ ಮಾಡಿದ್ವಿ. ರವಿಚಂದ್ರನ್ ಅವರು ಒಂದು ವೈಟ್ ಟೇಪ್ ರೆಕಾರ್ಡ್ ಇಟ್ಟಿದ್ರು. ಅದರಲ್ಲಿ ಸೆಲ್ಗಳು ಹಾಕಿ ಆನ್ ಮಾಡಿದ್ರು. ಒಂದು 25 ಕ್ಯಾಸೆಟ್ಗಳು ಇಟ್ಟಿದ್ರು. ಎಲ್ಲ ಹಾಡುಗಳು ಕೇಳಿಸ್ಕೊಂಡು ಕರ್ಕೊಂಡೋದ್ರು. ಮಡ್ರಾಸ್ಗೆ ಹೋಗಿ ರೀಚ್ ಆದ್ವಿ. ರೀಚ್ ಆಗೋಷ್ಟ್ರೊಳಗೆ ಇಡೀ ಆ ಚಿತ್ರಕ್ಕೆ ಬೇಕಾದ 5 ದೃಶ್ಯಗಳನ್ನ ಹಾಡುಗಳ ಕನ್ವರ್ಟ್ ಮಾಡಿದ್ವಿ. ಅದು ರವಿಚಂದ್ರನ್ ಅವರ ಉತ್ಸಾಹದಿಂದ ಆಗಿದ್ದು. ಯಾರೇ ನೀನು ಸುಂದರ ಚೆಲುವೆ, ಆ ಹಾಡು ಬರೋದಕ್ಕೆ ಕಾರಣವೇ ರವಿಚಂದ್ರನ್ ಅವರ ಉತ್ಸಾಹ. ರವಿ ಸರ್ ಅಂದ್ರೆ ಪಾಸಿಟಿವ್ ಪರ್ಸನಾಲಿಟಿ. ಅವ್ರು ಯಾವತ್ತೂ ನೆಗೆಟಿವ್ ಮಾತಾಡ್ತಾನೆ ಇರಲಿಲ್ಲ. ಯಾವ್ದಾದ್ರು ಕೆಲಸ ಆಗ್ಬೇಕಿದ್ರೆ ಪಾಸಿಟಿವ್ ಮಾತಾಡಿ ಅನ್ನೋರು, ಪಾಸಿಟಿವ್ ಆಗಿ ನಡ್ಕೊಳ್ಳಿ ಅನ್ನೋರು. ಸಿಪಾಯಿ ಸಿನಿಮಾ ಮಾಡೋ ಕೂಡ ಹಾಗೆ. ಅದು ಕತೆ ಹೋಗ್ತಾ ಹೋಗ್ತಾ ಡಿವಿಯೇಷನ್ ತಗೊಂತು. ಚಿರಂಜೀವಿ ಅವ್ರ ಎಂಟ್ರಿ ಬಂದ್ಬಿಟ್ರು. ಅವ್ರಿಗೂ ಹಾಡುಗಳು ಬಂತು, ಇವ್ರಿಗೂ ಹಾಡುಗಳು ಬಂತು. ಇಬ್ರಿಗೂ ತೂಕ ಹಾಕಿ ಹಾಡು ಹಾಕ್ಬೇಕು. ಅವ್ರಿಗೊಂದು ಹಾಡು ಹಾಕಿದ್ರೆ ಇವ್ರಿಗೊಂದು ಹಾಡು ಹಾಕ್ಬೇಕಿತ್ತು. ಇವರು ಎಂಟ್ರಿ ಕೊಟ್ಟರೆ ಇವ್ರಿಗೆ ಗ್ಲಾಮರ್ ಇರಬೇಕು, ಹೆಣ್ಮಗು ಇರಬೇಕು. ಸೊ ಆ ಹೀರೋಯಿನ್ನು ಇವರನ್ನ ಡೈರೆಕ್ಟಾಗಿ ಲವ್ ಮಾಡಲ್ಲ, ಅದು ಕತೆ. ಏನಾದರೂ ಮಾಡಿ ಅಂದರು. ನಾವೊಂದು ಐಡಿಯಾ ಕೊಟ್ವಿ. ಯಾವುದೋ ಹುಡುಗಿರೆಲ್ಲ ಹೆಸರೇಳಿ ಹೆಸರೇಳಿ ಅಂತ ಹುಡುಗಿನ ಕೇಳ್ಕೊತಾರೆ. ಅವಳು ನಾನು ಹೇಳಲ್ಲ ಹೇಳಲ್ಲ ಅಂತಾಳೆ. ಆವಾಗ ಮಧ್ಯೆ ಇವ್ರು ಬಂದು ಅವಳನ್ನ ರಮಿಸೋದು, ಇದೆಲ್ಲ ಸ್ಕ್ರೀನ್ ಪ್ಲೇ ಮಾಡಿದ್ರು. ಯಾರೇ ನೀ ಟಾಟ ಟಾಟ ಟಾಡ ಟಡೇಡಿ ಟಡೇಡಿ. ಏನ್ ತಮಾಷೆ ಅಂದ್ರೆ, ನಾನು ಹಾಡು ಬರೆಯಕ್ ಕೂತ್ರೆ ಎಲ್ರು ಸರ್ ಯಾಯಿಂದ ಬರೀರಿ ಸರ್, ಸರ್ ಯಾಯಿಂದ ಬರೀರಿ. ಯಾಕೆಂದ್ರೆ ಯಾಯಿಂದ ಶುರುವಾದ ಹಾಡು ಎಲ್ಲ ಸೂಪರ್ ಹಿಟ್ ಆಗ್ತಿತ್ತು. ಸೊ ಹಾಗಾಗಿ ಯಾ ಅಂದ ಕೂಡಲೇ ಹಿಟ್ಟು. ಅಗೈನ್ ಸಿಪಾಯಿ, ಸಿಪಾಯಿಯಲ್ಲಿ ಚಿರಂಜೀವಿ ಅವರಿಗೆ ಒಂದು ದೊಡ್ಡ ಸಾಂಗ್ ಹಾಕಿದ್ವಿ, ಸ್ನೇಹಕ್ಕೆ ಸ್ನೇಹ ಪ್ರೀತಿಗೆ ಪ್ರೀತಿ ಅಂತ. ಇವರು ನನಗೆ ಇನ್ನೊಂದು ಪ್ಯಾಥೋ ಸಾಂಗ್ ಬೇಕು ಅಂತ. ಸೊ ತುಂಬಾ ಟೆನ್ಷನಲ್ಲಿ ಒಂದು ಹೋಟ್ಲಲ್ಲಿ ಅವರೆಲ್ಲ ಡಿಸ್ಕಸ್ ಮಾಡ್ತಾ ಇದ್ರು. ನನ್ನನ್ನು ಅಲ್ಲಿಗೆ ಕರೆಸಿದ್ರು. ಅಲ್ಲೆಲ್ಲ ಅವ್ರು ಕಾರ್ಡ್ಸ್ ಅದು ಇದು ಆಡ್ತಾ ಇದ್ರು. ನಾವು ಅಲ್ಲೋಗಿ ಏನ್ ಮಾಡೋದು, ಏನ್ ಸರ್ ಅಂದ್ರೆ ನಮಗೊಂದು ಪ್ಯಾಥೋ ಸಾಂಗ್ ಬೇಕು, ಖುಷಿಯಾಗಿದ್ದೀರಾ ಇವಾಗ ಯಾಕೆ ಸರ್ ಪ್ಯಾಥೋ ಸಾಂಗ್ ಕೇಳ್ತೀರಾ, ಇಲ್ಲ ಸಿನಿಮಾಗೆ ಬೇಕು ಅಂತ. ನಾನು ಅನ್ಕೊಂಡೆ ಈ ವಾತಾವರಣದಲ್ಲಿ ಹಾಡು ಹೆಂಗ್ ಮಾಡೋದು ಮನಸ್ಸಲ್ಲಿ ಅನ್ಕೊಂಡೆ, ಯಾರಿಗೆ ಬೇಕು ಇವೆಲ್ಲ ಅಂತ. ಆ ಪಲ್ವಿನ ಹಂಗೆ ಹೇಳಿದೆ, ಸರ್ ಯಾರಿಗೆ ಬೇಕು ಈ ಲೋಕ, ಏ ಚೆನ್ನಾಗಿದೆ ರಾಜು ಅಂದ್ರು. ರೆಕಾರ್ಡ್ ಮಾಡಿದ್ವಿ. ಹೇಗೆ ಯಾ ಯಾ ಹಾಡು ಕೂಡಲೇ ಹಿಟ್.
ಯಾರಿಗೆ ಬೇಕು ಈ ಲೋಕ, ಯಾರಿಗೆ ಬೇಕು ಈ ಲೋಕ.
ಸಮರಿ ಏನಂದ್ರೆ, ಈ ಪಾಸಿಟಿವ್ ಪರ್ಸನಾಲಿಟಿಗಳು ಕನ್ನಡ ಚಿತ್ರರಂಗಕ್ಕೆ ಏನ್ ಮಾಡಿದ್ರು ಅಂದ್ರೆ, ಎಲ್ಲಾರು MG road ಕಡೆ ತಿರ್ಕೊಂಡಿದ್ದಂತ ಆಡಿಯನ್ಸ್ನ ಗಾಂಧಿನಗರದ ಕಡೆ ತಿರುಗಿಸಿದ ಮಹಾನ್ ಭಾವರು ರವಿಚಂದ್ರನ್ ಅವರು. ಜನಗಳನ್ನ ಥಿಯೇಟರ್ಗೆ ಕರ್ಕೊಂಡು ಬಂದು ತುಂಬಿಸಿದವರು ರವಿಚಂದ್ರನ್ ಅವರು. ಇವತ್ತು ಅದೇ ಬೇಕಾಗಿದೆ. ಇವತ್ತು ಕನ್ನಡ ಚಿತ್ರರಂಗಕ್ಕೆ ಆಟ ಚೆನ್ನಾಗಿರ್ಬೇಕು, ನೋಟ ಚೆನ್ನಾಗಿರ್ಬೇಕು. ಆಟ ನೋಟ ಚೆನ್ನಾಗಿದ್ರೆ ಕೂಟ ಬಂದು ಸೇರೇ ಸೇರ್ತದೆ ಅಲ್ವೇ? ನಾವೆಲ್ಲ ಸೇರಿ ಜನಗಳನ್ನ ಥಿಯೇಟರ್ ಕರ್ಕೊಂಡ್ ಬರೋದಕ್ಕೆ ಪಾಸಿಟಿವ್ ಪರ್ಸನಾಲಿಟಿಗಳ ಉತ್ಸಾಹವನ್ನ, ಸ್ಫೂರ್ತಿಯನ್ನ ತಗೊಳ್ಬೇಕು. ಓಕೆ.
ತೋರಿಸ್ಕೊಂಡು ಸಿಕ್ಕಾಪಟ್ಟೆ ಮಾತಾಡಿದ್ರೆ ಬೈತೀರಾ, ಏನು ಸ್ಕ್ರಿಪ್ಟ್ ಜಾಸ್ತಿ ಆಯಿತು, ಈ ಥರ ಶೂಟ್ ಮಾಡಿಬಿಟ್ರೆ ಅವರು ಸುಮ್ಮನೆ ನೋಡ್ತಾರೆ. Idea sir, thank you very much sir. ನೀವು ಈ ಚಂದನವನದ ಒಂದು ಯೌವನ ಸರ್, ಯೌವನ. ಅವರು ಅಂದುಕೊಂಡಿದ್ದನ್ನು ಮಾಡಿದ್ದಾರೆ, ಅಂದುಕೊಂಡಿದ್ದನ್ನು ಮಾಡಿ ತೋರಿಸಿದ್ದಾರೆ. ಆಮೇಲೆ ನನ್ನನ್ನು ಇಮಿಟೇಟ್ ಮಾಡೋಕ್ಕಾಗೋದಿಲ್ಲ ಅನ್ನೋ ಮಟ್ಟಕ್ಕೆ ಅವರು ತಂತ್ರಜ್ಞಾನವನ್ನು ಉದ್ಯಮಕ್ಕೆ ಕೊಟ್ಟಿದ್ದಾರೆ. ಇವತ್ತು ಒಂದು ಪ್ರೇಮಲೋಕ, ಒಂದು ರಣಧೀರ ಥರದ ಚಿತ್ರವನ್ನು ಮಾಡೋಣ ಅಂತ ಕೂಡ ಒಬ್ಬರು ಕನಸಲ್ಲಿ ಕೂಡ ಯೋಚನೆ ಮಾಡಿಲ್ಲ ಕನ್ನಡದಲ್ಲಿ ಇನ್ನು. ಅಂಥ ಅಡ್ವಾನ್ಸ್ ಟೆಕ್ನಾಲಜಿಯಲ್ಲಿ ಇದ್ದಂಥ ವ್ಯಕ್ತಿ ಅವರು ನಮ್ಮ ಜೊತೆಲಿದ್ದಾರೆ. ಅವರಿಗೆ ಬೆನ್ನೆಲುಬು ಅವ್ರ ತಂದೆ, ಹೀಗೆ ಅವ್ರದ್ದೊಂದು ದೊಡ್ಡ ಪರಂಪರೆ ಇದೆ ಸರ್. ಇವತ್ತು ಒಂದು ಸಣ್ಣ ಪ್ರಯತ್ನ, ಆಡಿಯನ್ಸನ್ನು ಥಿಯೇಟ್ರಿಗೆ ಕರಬೇಕು ಅನ್ನೋದೊಂದು ಆಸೆ. ನೀವು ಮೊನ್ನೆ ಹೇಳ್ತಿದ್ದೀರಿ, ರಾಮಾಚಾರಿ ಥರ ಸಿನಿಮಾ ಮಾಡಿರಿ, ಹಳ್ಳಿ ಮೇಷ್ಟ್ರ ಥರ ಸಿನಿಮಾ ಮಾಡಿರಿ, ರಾಜಾಹುಲಿ ಥರ ಸಿನಿಮಾ ಮಾಡಿರಿ. ನೀವ್ಯಾಕೆ ಸರ್ ಮಾಡ್ತಿಲ್ಲ? ನೀವು ಒಂದು 10 kg ಕಮ್ಮಿ ಮಾಡಿಬಿಟ್ರೆ ಇವತ್ತು ಸುರದ್ರೂಪಿ ಸುಂದರ ನಿವಾಸ. ಇವತ್ತು ನಿಮಗೆ ಹೆಣ್ಣು ಮಕ್ಕಳು ಇಷ್ಟಪಡುವಷ್ಟು ಯಾವ ಹೀರೋಗೂ ಇಷ್ಟಪಡಲ್ಲ ಸರ್. ಇಡೀ ಕರ್ನಾಟಕದಲ್ಲಿ ಎಲ್ಲ ಯೌವನದ ಮಹಿಳೆಯರೆಲ್ಲ ನಿಮ್ಮನ್ನು ಇಷ್ಟಪಡ್ತಾರೆ. Just 10 kg cut, bachelor boys ಬಿಟ್ಬಿಡು, ಸಿನಿಮಾ ಮಾಡಿ ಯಾರಿವಳು ಯಾರಿವಳು ಅಂತ ಹಾಡು ಹೇಳಿದ್ರೆ ಜನ ಕಿತ್ಕೊಂಡು ಬಂದ್ಬಿಡ್ತಾರೆ ಸರ್. ಅದೆಲ್ಲ ಮಾಡ್ತೀರ ನೀವು, ನಾವು ಬುದ್ಧಿ ಹೇಳಲ್ಲ. ನಾವು ಪಾಸಿಟಿವ್ ಪರ್ಸ್ನಾಲಿಟಿ ಅಂತ ಒಂದು ಚಿಕ್ಕ ಒಂದು ಶೀಲ್ಡ್ ಮಾಡಿದ್ದಾರೆ. ನಿಮ್ಮನ್ನು ವೇದಿಕೆ ಮೇಲೆ ಕರೆಸಿ ಅದನ್ನು ಕೊಟ್ಟು ನಿಮ್ಮ ಕೈಯಿಂದ 2-3 ಮಾತು ಕೇಳಬೇಕು ಅಂತ ಆಸೆ. ಎನಿ ಡೈರೆಕ್ಟರ್ಸ್, ಬಿಗ್ ಡೈರೆಕ್ಟರ್ಸ್ ಬಂದ್ರಪ್ಪ? ಆಕ್ಟರ್ ಕಿಶೋರ್ ಅವರಿದ್ದಾರೆ ವೇದಿಕೆಯಲ್ಲಿ, ದಯವಿಟ್ಟು ಸರ್ ಸರ್ ಕಿಶೋರ್ ಸರ್.
ನೀವು ತುಂಬ ದಪ್ಪ ಇದೆಯಾ? ನಾವು ಸಣ್ಣ ಇದ್ದೀರಾ.
ವಾ,
ಸ್ವಲ್ಪ ಕಮ್ಮಿ ಇದೆ ನೀವು.
ಬರ್ಲಿ ಒಂದು ಚಪ್ಪಾಳೆ.